ಅದು ಮಾತ್ರ ವಿಡಿಯೋ ಮಾಡ್ಕೊಳ್ಳಿ, ಅದು ಯಾವ ಗಾಡಿ ಬೇಕಾದ್ರೆ ಹಾಕ್ಬೋದು.
ಎಷ್ಟಾಯ್ತು ಅಣ್ಣ ಇದು ಮಾಡ್ಸೋಕ್ಕೆ?
ಇದು ನಾನು ಅಂಗಡಿಕ, ನಾನು ಈ ಗಾಡಿಗೆ ಟಚ್ ಮಾಡ್ಸ್ಕೊಂಡಿನಿ.
ಹಾಂ. ಹಾಂ.
ಯಾವ ಸ್ಕೂಟ್ರಿಗೆ ಬೇಕಾದ್ರೂ ಹಾಕೋಬೋದು ಅದ.
ಎಷ್ಟಾಗಿತ್ತು ಇಷ್ಟೆಲ್ಲ ಮಾಡ್ಸೋಕ್ಕೆ?
20,000.
20,000 ಆಗಿತ್ತಾ? ಅವತ್ತು ನೋಡಿದೆ ಒಂದ್ಸತಿ. ಯಾವ ಊರಲ್ಲಿ ನಿಮ್ಮದು?
ಆಲೇ 3 ಗಾಡಿ ಕೊಟ್ಬಿಟ್ಟೆ ನಾನು.
ಈ ಥರನಾ? ನೀವೇ ಮಾಡ್ತೀರಾ?
ನಮ್ದು ಮಾಡ್ಸಕ್ ಹೋದ್ರೆ ಅವ್ರು 25 ಹೇಳ್ತಾರೆ, ನಮ್ಮ ತಗೊ ಬಂದು 20 ತಗೊಂಡಿರ್ತಾರೆ.
ಹಾಂ.
ಇದು ಹೊಸ್ದಾಗಿ ಈಗ ಮಾಡಿಸಿದ್ದು.
ಯಾವ್ದು ಇದು? ಎಷ್ಟಿದು?
ಪೂರ 20,000.
ಇದು
ಎಲ್ಲ ಎಲ್ಲ ಅವರೇ ಎಲ್ಲ ರೆಡಿ ಮಾಡಿ ಕೊಡ್ತಾರೆ.
ಹ್ಞೂ.
ಗಾಡಿ ತಂದಿದ್ದೀನಿ
ಆರಾಮಾಗಿ ಒಂದು 5 ಮರಿ ಹಾಕೊಂಡು ಹೋಗೋದಲ್ವಾ?
ಅಣ್ಣ, 5 ಹಾಕ್ಬೋದು.
ಹಾಂ. ಏನು ಎಗರಲ್ಲ, ಸುಮ್ಮನೆ ಇರ್ತವೆ.
ದಾರ ಕಟ್ಬಿಡ್ತೀವಲ್ಲ, ಏನಾಗಿರೋದು ಸಣ್ಣ ಮರಿ ಸಣ್ಣ ಮರಿ ಅಲ್ವಾ?
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಲಾಕ್ ಸಿಸ್ಟಮ್ ಮಾಡ್ಸಿದೋ, ಲಾಕ್ ಲಳ ಲಳ ಮಕ್ಕಳು ನಟ್ ಸಿಸ್ಟಮ್ ಮಾಡ್ಸಿದೋ.
ಹಾಂ
ಬೇಕು ಅನ್ನೋ ಸ್ಪಾನರ್ ಹಾಕಿ ಟೈಟ್ ಮಾಡಿ ಬಿಸಾಕೋದು.
ಹಾಂ. ನೀವು ಸೇಲ್ ಮಾಡಕ್ಕೆ ಬಂದಿರಾ ಇಲ್ಲ ತಗೊಂಡೋಗಕ್ಕೆ ಬಂದಿರಾ?
ತಗೊಂಡು ತಗೊಂಡೆ ಈಗ.
ಅಲ್ಲೇ ಒಂದ್ಸತಿ 2 ಮರಿ ಹಾಕೊಂಬತ್ತೀರಲ್ವಾ, ನೋಡಿದ್ವಿ.
ಕೊಪ್ಪ ಕೊಪ್ಪ ಮಾಡ್ಸಿದ್ದ ಒಳ್ಳೆ ಕೊಪ್ಪ.
ಹಾಂ. ನೀವು ಮಾಡಿಸ್ಬಿಟ್ಟು ಮಾರ್ತೀರಾ?
ಹಾಂ
ನೀವು ಮಾಡಿಸ್ಬಿಟ್ಟು ಮಾರ್ತೀರಾ ಇಲ್ಲ?
ಮಾಡ್ತೀವಿ, ನೀವೇ ಮಾಡ್ಕೊತೀನಿ, ಅಲ್ಲೇ ಮಾಡ್ಸ್ಕೊಳ್ಳಿಬೇಕಾ? ನನ್ನ ನಂಬರ್ ತಗೊಳ್ಳಿ, ಹೇಳ್ತೀನಿ ಬನ್ನಿ. ಆ ಅಡ್ರೆಸ್ಗೆ ಅಲ್ಲೇ 99 0 2 2 5 4 5 8 1
ನಂಬರ್ ಹೇಳಣ್ಣ. 99 0 25 45 81. ನಿಮ್ಮ ಹೆಸರಣ್ಣ?
5 1.
51 ಶೇಖರ.
ಶೇಖರ. ಅಲ್ಲಿ ಬನ್ನಿ, ಪಕ್ಕದಲ್ಲೇ ಗ್ಯಾರೇಜಲ್ಲಿ ಮಾಡ್ತಾರೆ, ಮಾಡಿಸ್ಕೊಡ್ತೀನಿ.
ಹಾಂ ಹಾಂ.
ಸ್ನೇಹಿತರ್ತಾವು ಬೇಕು ಅಂದ್ರೆ ಇದ್ದೇ ತಗೋಗ್ರಿ, ಇಲ್ಲ ಮಾಡಿಸ್ಕೊಳ್ಳೋಣ ಅಂದ್ರೆ ಅಲ್ಲೇ ಮಾಡಿಸ್ಕೊಡ್ತೀನಿ.
ಹ್ಞೂ ಸರಿ. ಹ್ಞೂ.
ಅಲ್ಲೇ ಮಾತಾಡ್ಕೊಬೇಕಾದ್ರೆ ನೀವೇ ಮಾಡ್ಕೊಳ್ಳಿ. ಇದೇನು ಡೈರೆಕ್ಟು 25 ಹೇಳ್ತಾರೆ ಅವರು.
ಹಾಂ
ನಮ್ಮ ಪಕ್ಕದಲ್ಲಿ ಪರಿಚಯ ಅಲ್ವಾ, ಟೀ ಅಂಗಡಿ ಇದೆ ನಮ್ಮದು, ಪಕ್ಕದಲ್ಲಿ ಪರಿಚಯ ಆದ್ರಿಂದ ಮಾಡ್ಕೊಟ್ಟವ್ರೆ.
ಹಾಂ
ಮೊನ್ನೆ ತುಮಕೂರು ತಗೋಗಿದೆ ಹೂವು ತುಂಬಕ್ಕೆ.
ಹಾಂ
ನೋಡಿ ಹೂವಿನಾರ ಹಂಗೆ ಇದೆ.
ಹಾಂ ಅದೇ.
40,000 ರೂಪಾಯಿ ಹೂವು ಹಾಕೊ ಬಂದೆ ಇದ್ರಲ್ಲಿ. ಆ ಬರೀ ಆ ಹೂವಿನಾರನೇ.
ಹಾಂ.